ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ. Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಯಾವೆಲ್ಲ ಸಬ್ಸ್ಕ್ರೈಬರ್ಸ್ ನಮಗೆ ಇಲ್ಲಿ ತನಕ ಸಪೋರ್ಟ್ ಮಾಡಿದಾರ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಯಾರ್ಯಾರು ಹೊಸ ವ್ಯೂವರ್ಸ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎಲ್ಲ ವ್ಯೂವರ್ಸ್ಗೂ ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಅತಿ ಹೆಚ್ಚು ಲೈಕ್ ಮಾಡಿ. ನೀವು ಹೆಚ್ಚೆಚ್ಚು ಲೈಕ್ ಮಾಡಿದಷ್ಟು ನಮ್ಮ ವೀಡಿಯೋಗಳು ಹೆಚ್ಚೆಚ್ಚು ಸಬ್ಸ್ಕ್ರೈಬರ್ಸು ಮತ್ತು ಆಡಿಯನ್ಸ್ಗೆ ತಲುಪಲಿಕ್ಕೆ ಅನುಕೂಲ ಆಗುತ್ತೆ. ತನ್ಮೂಲಕ ವಿಷಯ ಎಲ್ಲರಿಗೂ ತಿಳಿದು ಎಲ್ಲರಿಗೂ ಅನುಕೂಲ ಆಗೋಂಥ ಪ್ರಮೇಯ ಬರುತ್ತೆ ಸ್ನೇಹಿತರೆ. ಇವತ್ತು ನಾವು ಅಡಿಕೆ, ಶುಂಠಿ ಮತ್ತು ಕಾಳುಮೆಣಸಿನ ಸರಣಿಗಳಲ್ಲಿ ಮುಂದುವರೆದ ಭಾಗವಾಗಿ ಕಾಳುಮೆಣಸಿನ ಮೇಲೆ ನಾವು ವಿಡಿಯೋ ಮಾಡ್ತಾ ಇದ್ದೇವೆ. ಕಾಳುಮೆಣಸಿನ ಕೊಯ್ಲು ನಡೀತಾ ಇದೆ ನಮ್ಮಲ್ಲಿ. ಹಾಗಾಗಿ ಕೊಯ್ಲು ಮಾಡೋ ವಿಧಾನ ಮತ್ತು ಅದನ್ನು ಪ್ರೊಸೆಸ್ ಮಾಡೋ ವಿಧಾನ ಹೇಗೆ ಅಂತ ಹೇಳಿ ನಾನು ಸಂಕ್ಷಿಪ್ತವಾಗಿ ಹಂತ ಹಂತವಾಗಿ ಒಂದು ಎರಡು ಮೂರು ವಿಡಿಯೋಗಳನ್ನು ಮಾಡಿ ತಮ್ಮ ಮುಂದೆ ಇಡ್ತೇನೆ ಸ್ನೇಹಿತರೆ. ಪ್ರತಿ ವಿಡಿಯೋಕ್ಕೂ ಸಪೋರ್ಟ್ ಮಾಡಿದಾಗೆ ಈ ವಿಡಿಯೋಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೇನೆ. ದಯವಿಟ್ಟು ಈ ವಿಡಿಯೋಗಳನ್ನು ಹೆಚ್ಚು ಶೇರ್ ಮಾಡಿ. ತಮಗೆ ಏನಾದರೂ ಅನುಮಾನಗಳು ಅಥವಾ ವಿಷಯಗಳು ಬೇಕಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋ ಮೂಲಕ ನಮ್ಮನ್ನು ಸಂಪರ್ಕಿಸಿ ಸ್ನೇಹಿತರೆ. ಕಾಳುಮೆಣಸಿನ ಕೊಯ್ಲಿನ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇವೆ ನಮ್ಮ ತೋಟದಲ್ಲೇ. ನಾನು ಫೇಸ್ಬುಕ್ಕಲ್ಲೂ ಇದರದ್ದೊಂದು ಹಾಕಿದ್ದೆ, ಮತ್ತು ಕಾಳುಮೆಣಸಿನ ಕೊಯ್ಲು ನಮ್ಮ ನಡೀತಾ ಇರೋದ್ರಿಂದ ಅದ್ರ ಬಗ್ಗೆ ಒಂದು ಕಿರು ವಿಡಿಯೋ ಮಾಡೋಣ ಅಂತ ಮಾಡಿದ್ವಿ. ಇದು ಕಾಳುಮೆಣಸು ಕೊಯ್ಲಿಕ್ಕೆ ನಾವು ಸುಲಭವಾಗಿ ಒಂದು ವಿಧಾನವನ್ನು ಕಂಡುಹಿಡ್ಕೊಂಡಿದ್ದೇವೆ. ಅದನ್ನು ಬಟ್ಟೆಯಿಂದ ಮಾಡಿದ್ದು, ಅದನ್ನು ನೀವು ಈಗ ಗಮನಿಸ್ಬೋದು. ಇದು ಬಾಟಮಲ್ಲಿ ಈ ಥರ ಲಾಕ್ ಮಾಡಿಕೊಂಡು ಗಂಟು ಹಾಕಿಬಿಟ್ಟು ಸಾಕಷ್ಟು ಉದ್ದ ಇರುತ್ತೆ. ನಾವೊಂದು ಇಪ್ಪತ್ತೈದು ಅಡಿಗಳಷ್ಟು ಉದ್ದದ್ದನ್ನು ಇದನ್ನು ಮಾಡ್ಕೊಂಡಿದ್ದೇವೆ. ಇದಕ್ಕೆ ನಮ್ಮದು ಯಾವುದೋ ಒಂದು ಹಳೇದು ಪ್ಲಾಸ್ಟಿಕ್ ಡಬ್ಬವನ್ನು ಕಟ್ಕೊಂಡಿದ್ದೇವೆ. ಅದನ್ನು ಹೀಗೆ ಹಿಂದ್ಗಡೆ ಕಟ್ಟೋದ್ರ ಮೂಲಕ ಮನುಷ್ಯ ಯಾರು ಮೇಲೆ ಹತ್ತುತ್ತಾರೆ ಅವರಿಗೆ ಒಂದು ಹೆಲ್ಪ್ ಆಗುತ್ತೆ. ಇದರಲ್ಲಿ ಚೀಲಗಳನ್ನು ತೆಗೆದುಕೊಂಡು ಹೋದಾಗ ನಮ್ಗೆ ಏನಾಗ್ತಾ ಇದೆ ಸಮಸ್ಯೆ ಅಂತ ಹೇಳಿದ್ರೆ, ಪ್ರತಿ ಬಾರಿ ಚೀಲ ತುಂಬಿದಾಗಲೂ ನಾವು ಮೇಲೆ ಹತ್ತಿ ಮತ್ತೆ ಕೆಳಗೆ ಇಳಿಬೇಕಾದಂಥ ಪ್ರಮೇಯ ಬರ್ತಾ ಇದೆ. ಮತ್ತು ಅದರಲ್ಲಿ ಸಾಕಷ್ಟು ಸಮಯ ವ್ಯರ್ಥ ಆಗುತ್ತೆ. ಮತ್ತು ಕೊಯ್ಲು ಮಾಡೋರಿಗೆ ನಿಮಗೆ ಸಾಕಷ್ಟು ಶ್ರಮ ಆಗುತ್ತೆ, ಕೆಳಗೆ ಹತ್ತಿ ಇಳಿಬೇಕು. ಹಾಗಾಗಿ ಅದು ಸಾಕಷ್ಟು ಸಮಯನೂ ತೆಗೆದುಕೊಳ್ತಾ ಇದೆ ಮತ್ತು ಅವರಿಗೆ ಶ್ರಮನೂ ಹೆಚ್ಚಿಗೆ ಆಗ್ತಾ ಇದೆ. ಇದು ಹೀಗೆ ಮೇಲೆ ಹೋಗೋದ್ರಿಂದ ಮೇಲಿಂದ ಸೀದಾ ಕೆಳಗೆ ಬರುತ್ತೆ. ನಿಮಗೆ ನಾನು ಮೊದಲೇ ತೋರಿಸಾಗೆ ಕೆಳಗೆ ಗಂಟು ಹಾಕಿರೋ ಕಾರಣಕ್ಕೆ ಕಾಳುಗಳು ಕರೆಗಳು ಉದುರೋದಿಲ್ಲ. ನನ್ನ ಫೇಸ್ಬುಕ್ಕಲ್ಲಿ ನಾನು ಹಾಕಿದಾಗ ಕೆಲವೊಂದಷ್ಟು ಸ್ನೇಹಿತರ ಕಾಮೆಂಟ್ಸ್ ಏನಿತ್ತು ಅಂದರೆ, ಇದಕ್ಕೆ ಎರಡು ಜನ ಬೇಕು, ಮೂರು ಜನ ಬೇಕು ಹಾಗೆ ಅಂತ ಇತ್ತು. ಹಾಗಿಲ್ಲ ಸ್ನೇಹಿತರೆ, ಅದು ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಇನ್ನೊಬ್ಬರು ಅದನ್ನು ಕ್ಲೀನ್ ಖಾಲಿ ಮಾಡಿದ್ದನ್ನು ನಾವು ತೋರಿಸಿದ್ವಿ. ಈ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪೂರ್ತಿ ಕೊಯ್ದಾದ ಮೇಲೆ ನಾವು ಕೆಳಗೆ ಬಂದು ಅದನ್ನು ನೇರ ನೇರ ನಾವು ಚೀಲಕ್ಕೆ ಹಾಕ್ತೇವೆ. ಹಾಗೆ ಹಾಕಿದಾಗ ಅದು ತುಂಬ ಸುಲಭವಾಗಿ ಕೇವಲ ಒಬ್ಬರು ಮಾತ್ರ ಮ್ಯಾನೇಜ್ ಮಾಡ್ಬೋದು. ಮತ್ತು ಹೀಗೆ ಕಾಳುಮೆಣಸು ಕೊಯ್ಯೋದ್ರಿಂದ ಸಾಕಷ್ಟು ಸಮಯ, ಶ್ರಮ ಉಳಿತಾಯ ಆಗುತ್ತೆ.
ಹಾಗಾಗಿಯೇ ನಾವು ಇದನ್ನು ನಾವು ಕಂಡುಕೊಂಡಿದ್ದು ಮತ್ತು ಈ ವಿಡಿಯೋನ ಮಾಡಿ ಹಾಕಿದ್ದು. ನಮ್ಮಲ್ಲಿ ಕಾಳುಮೆಣಸು ಸಾಕಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ತೋಟನ ನೋಡಿದ್ದೀರಾ ನೀವೆಲ್ಲ ಆಲ್ರೆಡಿ. ಕಾಳುಮೆಣಸಿನ ವಿಡಿಯೋ ಸರಣಿಗಳಲ್ಲಿ ಸಾಕಷ್ಟು ಉತ್ತಮ ಇಳುವರಿ ಫಸಲನ್ನು ನಾವು ಈ ವರ್ಷ ಪಡೆದಿದ್ದೇವೆ. ಜನರಲ್ಲಾಗಿ ಈ ವರ್ಷ ಅಂಥ ಉತ್ತಮವಾದ ಫಸಲು ಇಲ್ಲ ಕಾಳುಮೆಣಸಲ್ಲಿ, ಆದರೆ ನಮ್ಮ ತೋಟದಲ್ಲಿ ಉತ್ತಮವಾದ ಫಸಲು ಬಂದಿದೆ. ಯಾಕಂತೇಳಿದ್ರೆ ಉತ್ತಮವಾದ ಪ್ರಾಕ್ಟೀಸ್ ಮಾಡಿದಾಗ ಉತ್ತಮವಾದ ಫಸಲು ಬರೋದು ಸಹಜವಾಗಿ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಪ್ರತಿಯೊಂದರಲ್ಲೂ ನಮಗೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಬಹಳ ಮುಖ್ಯವಾಗಿರುತ್ತೆ. ನೀವು ಅಡಿಕೆನೂ ಸಹಿತ ಗಮನಿಸ್ಬೋದು. ಅಡಿಕೆನಲ್ಲಿ ಸಹಿತ ನಾವು ಉತ್ತಮ ರೀತಿಯ ಇಳುವರಿಯನ್ನು ಈ ವರ್ಷವೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಅಡಿಕೆನಲ್ಲಿ ನಾವೇನು ವೀಡಿಯೋ ಮಾಡಿದ್ದೀವಿ ಆ ಪ್ರಕಾರವಾಗಿ ಅದನ್ನು ಮೇಂಟೆನೆನ್ಸ್ ಮಾಡಿದ್ದೀವಿ, ಅದರಿಂದ ನಮಗೆ ಅನುಕೂಲ ಆಗಿದೆ. ನೀವು ಹಿಂಗಾರುಗಳನ್ನು ಗಮನಿಸ್ಬೋದು, ರೋಗರಹಿತವಾಗಿ ಸ್ಪಷ್ಟವಾಗಿರೋ ಹಿಂಗಾರುಗಳೇ ಇದೆ. ಮೊದಲನೇ ಹಿಂಗಾರುಗಳೇ ಪ್ರತಿ ಹಿಂಗಾರನ್ನು ನಮಗೆ ಕಾಳು ಕಚ್ತಾ ಇದೆ. ಆ ಮೂಲಕ ನಮಗೆ ಇದರಲ್ಲಿ ಉತ್ತಮವಾದ ಆದಾಯವನ್ನು ನಾವು ನಿರೀಕ್ಷಿಸ್ಬೋದು ಸ್ನೇಹಿತರೆ. ಅಡಿಕೆಗೆ ಕಾಳುಮೆಣಸು ಒಂದು ಉಪಬೆಳೆಯಾಗಿ ಉತ್ತಮ ರೀತಿಯ ಆದಾಯವನ್ನು ತಂದು ಕೊಡುತ್ತೆ ನಮಗೆ. ಅದನ್ನು ನಾವು ಖಂಡಿತವಾಗ್ಲೂ ಸಾಕಷ್ಟು ಮುತುವರ್ಜಿ ಕಾಳಜಿ ವಹಿಸಿ ಮಾಡಬೇಕು. ಹಾಗೆ ಮಾಡೋದ್ರಿಂದ ನಮಗೆ ಅಡಿಕೆಯ ಜೊತೆಗೆ ನಮಗೆ ಒಂದು ಉತ್ತಮ ಆದಾಯದ ಮೂಲವಾಗಿ ನಮಗೆ ಕಾಳುಮೆಣಸು ದೊರಕತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮೊದಲೇ ತಿಳಿಸಿದ ಹಾಗೆ ಈ ರೀತಿ ಗಂಟು ಕಟ್ಟಿರ್ತೀವಿ ನಾವು. ಗಂಟು ಕಟ್ಟಿ ಹೀಗೆ ಕೊಯ್ದಿದ್ದನ್ನು ನಾವು ಕೆಳಗೆ ಬಂದಾಗ ಇಷ್ಟ ಆಗಿರುತ್ತೆ. ಒಂದಷ್ಟು ಒಂದು ಬಳ್ಳಿದು ಕೊಯ್ದುಕೊಂಡು ಕೊಯ್ದ ನಂತರ ನಾವು ಕೆಳಗೆ ಬಂದು ಅದನ್ನು ಒಬ್ಬರೇ ಹ್ಯಾಂಡಲ್ ಮಾಡ್ಬೋದು. ಇದನ್ನು ಈ ಗಂಟನ್ನು ಹೀಗೆ ಬಿಚ್ಚೋದ್ರ ಮೂಲಕ ಇಲ್ಲಿ ಓಪನ್ ಆಗುತ್ತೆ. ಇದನ್ನು ನಾವು ಚೀಲಕ್ಕೆ ಇದು ಒಬ್ಬರೇ ಡಂಪ್ ಕೂಡ ಮಾಡ್ಬೋದು ಚೀಲಕ್ಕೆ. ನಾವು ಈಗ ಡಂಪ್ ಮಾಡೋದ್ರ ಮೂಲಕ ನಾವು ಅನಾಯಾಸವಾಗಿ ಒಬ್ಬರೇ ಕಾಳುಮೆಣಸನ್ನು ಕೊಯ್ದು ಪದೇ ಪದೇ ಮೇಲೆ ಹತ್ತಿ ಕೆಳಗೆ ಇಳಿಯದಿರೋ ಹಾಗೆ ಸುಲಭದಲ್ಲಿ ಸಾಕಷ್ಟು ಸಮಯ ಉಳಿಸೋದ್ರ ಮೂಲಕ ಸಾಕಷ್ಟು ಶ್ರಮನೂ ಉಳಿಸುತ್ತೆ. ಆ ಮೂಲಕ ನಮ್ಮ ಸ್ನೇಹಿತರೇನು ಕಮೆಂಟ್ ಮಾಡಿದರು, ಎರಡೆರಡು ಜನ ಬೇಕು, ಇಬ್ಬಿಬ್ಬರಿಗೆ ಸಂಬಳ ಕೊಡಬೇಕಂತ, ಆ ಥರ ಏನಿಲ್ಲ. ಸಾಕಷ್ಟು ಸಮಯ ಶ್ರಮ ಉಳಿಯೋದ್ರಿಂದ ನಮಗೆ ಇದು ಸಂಬಳದಲ್ಲಿ ಕಡಿಮೆನೇ ಆಗುತ್ತೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ.
ಹೌದು, ಖಂಡಿತವಾಗಿ ವಿಡಿಯೋ ಮಾಡಬೇಕಾದ್ರೆ ಇನ್ನೊಬ್ಬರ ಸಹಾಯ ಬೇಕಾಗುತ್ತೆ. ಆವಾಗ ಇಬ್ಬರು ಬೇಕು, ಅವ್ರಿಗೆ ಸಂಬಳ ಕೂಡ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ಇದಿಷ್ಟು ತುಂಬ ಸರಳದಲ್ಲಿ ಮತ್ತು ಸುಲಭದಲ್ಲಿ, ಕಡಿಮೆ ಸಮಯ ಮತ್ತು ಶ್ರಮದಲ್ಲಿ ನಾವು ಕಾಳುಮೆಣಸನ್ನು ಕೊಯ್ಯೋದಕ್ಕೆ ನಾವು ಕಂಡುಕೊಂಡ ದಾರಿ ಇದು. ತಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಏನಾದರೂ ವಿಷಯಗಳ ಬಗ್ಗೆ ಕ್ಲಾರಿಟಿ ಬೇಕಿದ್ದರೆ, ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಧನ್ಯವಾದಗಳು ಗೆಳೆಯರೆ.